ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮಂಡೇ morning vlog ಮಾಡ್ತಾಯಿದ್ದೀನಿ ಇವತ್ತು. ಟಿಫನಿಗೆ ಬಂದು ಚಪಾತಿ ಮತ್ತು ಮುಳ್ಗಾಯಿ ಪಲ್ಯನ ಮಾಡ್ಕೋತಾ ಇದ್ದೀವಿ. ಸೊ ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸೊ ಮುಳ್ಗಾಯಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟು ಎಣ್ಣೆಲಿ ಮುಳ್ಗಾಯಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ದಪ್ಪ ದಪ್ಪ ಕಟ್ ಮಾಡಿರೋದ್ರಿಂದ ಬೇಗ ಬೇಯೋದಿಲ್ಲ. ಅದಕ್ಕೆ ಫಸ್ಟು ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಬೇಗನೆ ಆಗೋಗುತ್ತೆ. ಉಪ್ಪನ್ನ ಹಾಕಿ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಸೊ ಇದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ಬೇಗ ಆಗೋದಿಲ್ಲ, ಸ್ವಲ್ಪ ಗಟ್ಟಿನೇ ಆಗೋಗಿರುತ್ತೆ ಅಂತ ತುಂಬ ಹೊತ್ತು ಬೇಯಿಸ್ತೀನಿ. ಇದು ಈ ಥರ ಆಗಿದೆ. ಲಿಡ್ ಕ್ಲೋಸ್ ಮಾಡಿ ಒಂದು 10 to 15 minutes ಇದನ್ನು ಬಾಯ್ಲ್ ಮಾಡ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೋಬೇಕು. ಈ ಮಸಾಲೆಗೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂದರೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತು ಕುರ್ಶೆಣಿ, ಬಿಳಿ ಎಳ್ಳು, ಜೀರಿಗೆ, ಅರಿಶಿನ ಮತ್ತು ಸ್ವಲ್ಪ ಕಾಯಿ ತುರಿನ ಇಷ್ಟನ್ನು ಹಾಕಿ ಮಿಕ್ಸಿಲಿ ರುಬ್ಕೊಂಡು ಇಟ್ಕೊಂಡಿರೋದು ಇದು ಮಸಾಲೆ. ಸೊ ಅಡಿಷ್ನಲಾಗಿ ಏನಂದರೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೋಬೇಕು. ಅದು ಇದೆಲ್ಲ ಬೆಂದಾದಮೇಲೆ ಲಾಸ್ಟಿಗೆ ಆ್ಯಡ್ ಮಾಡ್ಕೋಬೇಕು.
ಅದಾದಮೇಲೆ ನಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಅದು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಬಾಯ್ಲ್ ಮಾಡಿಕೊಂಡ್ರೆ ಆಗೋಯಿತು. ಸೊ ಹಸ್ಬೆಂಡಿಗೆ ಡ್ಯೂಟಿಗೆ ಟೈಮ್ ಆಗೋಗಿದ್ರಿಂದ ಬೇಗ ಬೇಗನೆ ಮಾಡ್ಕೊಂಡಾಯಿತು. ಸೊ ಫೈನಲಿ ಈ ಥರ ಆಯಿತು ನೋಡಿ. ಹಸ್ಬೆಂಡ್ ಕೂಡ ಟಿಫನ್ ಮುಗಿಸಿ ಡ್ಯೂಟಿಗೆ ಹೊರಟಿದ್ರು. ಎಲ್ಲರೂ ಡ್ಯೂಟಿಗೆ ಹೊರಟ ಮೇಲೆ ನೋಡಿ ಕಿಚನ್ ಹೇಗಾಗಿದೆ, ಫುಲ್ ಮೆಸ್ಸಿ ಮೆಸ್ಸಿ ಥರ ಆಗೋಗಿದೆ. ಸೊ ಇದನ್ನು ಕ್ಲೀನ್ ಮಾಡ್ಕೋಬೇಕು ಸರಿ ಸರಿ ಎದ್ದೇಳೋ ಅಷ್ಟರಲ್ಲಿ. ಅವ್ರು ಎದ್ದರೆ ಮತ್ತೆ ಏನು ಮಾಡೋಕ್ಕೆ ಬಿಡೋದಿಲ್ಲ. ಸೊ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಟಿಫನ್ ಮಾಡೋದು ತುಂಬಾ ಈಸಿ, ಬಟ್ ಇದು ಕ್ಲೀನ್ ಮಾಡೋದಿದೆಯಲ್ಲ ತುಂಬಾ ಕಷ್ಟ.
ಸರಸಿರಿ ಇಬ್ಬರು ಮಲಗ್ತಿದ್ದಾರೆ. ಅವ್ರು ಮಲ್ಗೋ ಅಷ್ಟು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ಅದನ್ನೆಲ್ಲ.
ಸೊ ಅಡುಗೆ ರೂಮ್ ಕ್ಲೀನಾಗಿ ಇಲ್ಲದೆ ಇದ್ದರೆ ಟಿಫನ್ ತಿನ್ನೋಕ್ಕೂ ಮನಸ್ಸಾಗಲ್ಲ. ಸೊ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಆಮೇಲೆ ತಿಂದ್ರೇ ಒಂಥರ ಮನಸ್ಸಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ಸೊ ಎಲ್ಲ ಹೆಣ್ಮಕ್ಳು ಅಷ್ಟೇ, ಬೇಗ ಬೇಗ ಕ್ಲೀನ್ ಮಾಡಿ ಮುಗಿಸಿ ಆಮೇಲೆ ಟಿಫನ್ ತಿಂತಾರೆ ನಂಗೆ ಗೊತ್ತಿರೋ ಪ್ರಕಾರ. ಸೊ ನೀವು ಹೀಗೇನಾ ಕಾಮೆಂಟ್ ಮಾಡಿ.
ಸೊ ಇಷ್ಟು ಕ್ಲೀನ್ ಮಾಡ್ಕೊಬಿಡ್ತೀನಿ, ಮತ್ತೆ ಆಮೇಲೆ ಸಿಗ್ತೀನಿ. ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಆಮೇಲೆ ವ್ಲಾಗ್ನ. ಬೇಗ ಬೇಗ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸರು ಸಿರಿ ಇದ್ದರೆ ಮತ್ತೆ ಕೆಲಸ ಮಾಡಕ್ಕೆ ಬಿಡಲ್ಲ. ಸೊ ಮತ್ತೆ ಸಿಗ್ತೀನಿ.
ಸರು ಸಿರಿ ಹುಟ್ಟಿದ ಮೇಲಿಂದ ನಾನೇನು ಜಾಸ್ತಿ ಕೆಲಸ ಮಾಡಲ್ಲ, ಅವಾಗವಾಗ ಮಾಡ್ತಿರ್ತೀನಿ. ಸೊ ಎಲ್ಲ ಮಾಡ್ಕೋತಾರೆ ಮನೆಯಲ್ಲೇ. ಅಮ್ಮಂಗೂ ಸ್ವಲ್ಪ ಮಂಡಿ ನೋವಿತ್ತು 3-4 ಡೇಸಿಂದ. ಸೊ ಅದಕ್ಕೆ ನಾನೇ ಸ್ವಲ್ಪ ಮಾಡಿಕೊಡ್ತಾಯಿದ್ದೀನಿ.
ಸೊ ಟಿಫನ್ ಆದಮೇಲೆ ಕ್ಲೀನ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ತಿಂಡಿ ಮಾಡೋದು ತುಂಬ ಈಸಿ, ಅದಾದಮೇಲೆ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ.
ಸೊ ಫೈನಲಿ ಕ್ಲೀನ್ ಆಯಿತು ಕಿಚನು. ಟಿಫನ್ ತಿನ್ನಬೇಕು ಇವಾಗ ನಾನು ಕೂಡ. ಸೊ ಟಿಫನ್ ತಿಂತಾಯಿದ್ದೀನಿ. ನನ್ನ ಒಂದು ಪ್ಲೇಟ್ ಈ ಥರ ಇದೆ. ಸೊ ಬನ್ನಿ ಟಿಫನ್ ತಿನ್ನೋಣ. ತಿಂಡಿ ತಿನ್ಕೊಂಡು ಸ್ವಲ್ಪ ರೂಮ್ನು ಕ್ಲೀನ್ ಮಾಡ್ಕೋಬೇಕು. ಸೊ ನಿದ್ದೆ ಇಲ್ಲದೆ ತುಂಬ ಫೇಸು ಡಲ್ಲಾಗಿ ಹೋಗಿದೆ. ಇಬ್ಬರು ಮಲ್ಗೋಕ್ಕೆ ಬಿಡಲ್ಲ ಫ್ರೆಂಡ್ಸ್ ರಾತ್ರಿ. ಸೊ ಟ್ವಿನ್ಸಲ್ಲಿ ಹೆಂಗೆ ಅಂದರೆ ಒಬ್ಬರು ಆ್ಯಕ್ಟಿವ್ ಆಗಿದ್ದರೆ ಒಬ್ಬರು ಸೈಲೆಂಟಾಗಿ ಆ ಥರ ಇರ್ತಾರೆ, ಒಬ್ಬರು ಮಲಗಿದರೆ ಇನ್ನೊಬ್ಬರು ಎದ್ದಿರ್ತಾರೆ. ಸೊ ನಾನು ಅಮ್ಮ ಅಂತೂ ನಿದ್ದೆನೇ ಮಾಡ್ತಿಲ್ಲ ಇತ್ತೀಚೆಗೆ. ಇವ್ರು ಸ್ವಲ್ಪ ದೊಡ್ಡವರಾಗೋವರೆಗೂ ಹೀಗೆ ನಮ್ಮದು ರುಟೀನ್. ಮತ್ತು ನೈಟೆಲ್ಲ ಫೀಡಿಂಗ್ ಮಾಡಿಸೋದ್ರಿಂದ ಬೆಳಗ್ಗೆ ಬೇಗನೆ ಹೊಟ್ಟೆ ಹಸಿಯುತ್ತೆ. ಸೊ ಅದಕ್ಕೋಸ್ಕರ ಬೇಗನೆ ತಿನ್ಕೊಬಿಡ್ತೀನಿ.
ಸೊ ಸ್ವಲ್ಪ ರೂಮಲ್ಲಿರೋ ಇದು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ಕೋತಾ ಇದ್ದೀನಿ. ಸೊ 2 ಡೇಸಿಗೆ ಒಂದ್ಸಲ ಆಲ್ಮೋಸ್ಟ್ ಎಲ್ಲ ಚೇಂಜ್ ಮಾಡ್ತೀನಿ. ಸೊ ಮಕ್ಳಿಗೆ ಮಲಗಿಸೋದ್ರಿಂದ ಏನಾದರೂ ಇನ್ಫೆಕ್ಷನ್ ಏನಾದರೂ ಆಗತ್ತೆ ಅಂತ ಎವ್ರಿ 2 ಡೇಸಿಗೆ ಒಂದ್ಸಲ ನಾನು ಇದನ್ನೆಲ್ಲ ಚೇಂಜ್ ಮಾಡ್ಕೋತಿದ್ದೀನಿ. ಸರು ಸಿರಿ ದೊಡ್ಡವರಾಗೋವರೆಗೂ ಏನು ಮಂಚದ ಮೇಲೆ ಮಲ್ಗೋಕ್ಕಾಗಲ್ಲ, ಅದಕ್ಕೆ ಬೇರೆ ರೂಮಲ್ಲಿ ತೆಗ್ದಿಟ್ಟಿದ್ದೀವಿ ಮಂಚನೆಲ್ಲ. ಸೊ ಸ್ವಲ್ಪ ಸ್ವಲ್ಪ ದೊಡ್ಡವರಾಗೋವರೆಗೂ ಇಲ್ಲೇನೆ ಮಲ್ಕೋತೀವಿ.
ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಎಷ್ಟೇ ಕ್ಲೀನ್ ಮಾಡಿದರೂ ಕಡಿಮೆನೇ ಅಲ್ವಾ, ತುಂಬ ಕೇರಾಗಿ ನೋಡ್ಕೋಬೇಕು. ಸೊ ಆದ್ದರಿಂದ ತುಂಬ ಆದಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆಯಿತು, ಚೇಂಜ್ ಮಾಡಿ. ಸೊ ಇದನ್ನೆಲ್ಲ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕ್ಕೋಬೇಕು. ಸೊ ಈ ಬಟ್ಟೆನೆಲ್ಲ ಮಿಷಿನಿಗೆ ಹಾಕೋತಾ ಇದ್ದೀನಿ. ಅದು ಪುಟಾಣಿ ವಾಷಿಂಗ್ ಮಿಷಿನು, ಬರೀ ವಾಶ್ ಮಾಡೋದಷ್ಟೇ ಇದು, ಡ್ರೈ ಏನಾಗಲ್ಲ. ವಾಶ್ ಮಾಡಿ ನಾವೇ ಔಟ್ಸೈಡ್ ಒಣಗಿಸ್ಕೋಬೇಕು. ಇದು ಬರೀ ವಾಶ್ ಮಾಡುತ್ತೆ ಅಷ್ಟೇ. ಮೀಶೋದಲ್ಲಿ ನನ್ನ ಹಸ್ಬೆಂಡು ಡೈಪರ್ಸ್ ಬುಕ್ ಮಾಡಿದರು. ಸೊ ಪಾರ್ಸಲ್ ಬಂದಿದೆ, ಇವಾಗ ನೋಡೋಣ. ಈ ಥರ ಪ್ಯಾಕು 3 ಬಂದಿದೆ, 3 ಪ್ಯಾಕು. ಸೊ ಇದು ಬಂದುಬಿಟ್ಟು ಆಫರಲ್ಲಿ 1050ಗೆ ಈ ಥರ 3 ಪ್ಯಾಕ್ಸ್ ಬರುತ್ತೆ. ಸೊ ಮೀಶೋದಲ್ಲಿ ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಹೋಗಿ ಬುಕ್ ಮಾಡ್ಕೊಳ್ಳಿ. 1050 ರುಪೀಸಿಗೆ 3 ಪ್ಯಾಕ್ಸು ವರ್ತಾಗಿದೆ. ಸೊ ಒಳ್ಳೆ ಪ್ರೈಸ್. ಸೊ ಮೀಶೋಯಿಂದ ಇನ್ನೊಂದು ಪಾರ್ಸಲ್ ಕೂಡ ತರಿಸಿದ್ದಾರೆ ಹಸ್ಬೆಂಡು. ಇದು stretch marks cream, after delivery stretch marks ಆಗಿರುತ್ತಲ್ಲ, so ಅದನ್ನು ರಿಮೂವ್ ಮಾಡಲಿಕ್ಕೆ. ಸೊ ಓಪನ್ ಮಾಡೋಣ ಬನ್ನಿ, ಹೇಗಿದೆ ಅಂತ ನೋಡೋಣ. ಓಪನ್ ಮಾಡಿದೆ, ಈ ಥರ ಇದೆ ಇದ್ರ ಪ್ಯಾಕೇಜಿಂಗು. ಸೊ ಒಳಗಡೆ ಪಿಂಕ್ ಕಲರ್ ಕ್ರೀಮ್ ಇದೆ, ರೋಸ್ ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್ ಅಂತ, ವೈಟನಿಂಗ್ ಕ್ರೀಮು. ಸೊ ನಾನು ಇದನ್ನು ಯೂಸ್ ಮಾಡಿ ನಿಮಗೆಲ್ಲ ರಿವ್ಯೂ ಹೇಳ್ತೀನಿ. ಸೊ ಇನ್ ಕೇಸ್ ಏನಾದರೂ ಈ ಪ್ರಾಡಕ್ಟ್ ಚೆನ್ನಾಗಿದ್ದರೆ ಸೊ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಸೊ ಓಕೆ, ಯೂಸ್ ಮಾಡಿ ನೋಡಿ, ಅದಾದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Take care, bye.